Hi hello, welcome back to my YouTube channel Shree Topics. ಇವತ್ತು ನಾನು ನಮ್ಮ ಮನೆಯಲ್ಲಿ ನಾನು ಹೇಗೆ ಮಟನ್ ಬಿರಿಯಾನಿ ಮಾಡ್ತೀನಿ ಅನ್ನೋ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನಾನು ಯಾವುದೇ ರೆಸಿಪಿ ಮಾಡಬೇಕಾದ್ರೆ ಮೊದಲು ಅದಕ್ಕೆ ಏನೇನು ಬೇಕು, ಅದಿದೆಯಾ ಇಲ್ವಾ ಅಂತ ನೋಡಿಕೊಂಡು ಎಲ್ಲ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಅದಕ್ಕೆ ಆ ರೆಸಿಪಿಗೆ ಏನೇನು ಬೇಕೋ ಅದನ್ನು, ಆಮೇಲೆ ಅದಕ್ಕೆ ವಾಶ್ ಮಾಡಬೇಕಾಗಿರೋಂಥದ್ದು ತರಕಾರಿ, ಸೊಪ್ಪು ಅದೆಲ್ಲ ತೊಳ್ಕೊಂಡು ವಾಶ್ ಮಾಡ್ಕೊಂಡು ಎಷ್ಟೆಷ್ಟು ಬೇಕು ಅಂತ ಒಂದು ಪ್ಲೇಟಲ್ಲಿ ನೀಟಾಗಿ ಜೋಡಿಸ್ಕೊಂಡ್ಬಿಡ್ತೀನಿ. ಯಾಕೆ ಅಂದರೆ ಇದರಿಂದ ಬೇಗ ಕ್ವಿಕ್ಕಾಗಿ ಅಡುಗೆನೂ ಆಗುತ್ತೆ, ಆ ಟೈಮು ಸೇವ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಮೊದಲು ಎಲ್ಲ ತೆಗೆದಿಟ್ಕೊಂಡ್ಬಿಡ್ತೀನಿ. ಇದು ಬಿರಿಯಾನಿ ಒಗ್ಗರಣೆಗೆ ಇದೆ ನೋಡು. ಇದು ಪತ್ರೆ, ಇದು ಕಸ್ತೂರಿ ಮೇಥಿ, ಓಂ ಕಾಳಿದು ಮಿಕ್ಸ್ ಆಗಿಬಿಟ್ಟಿತ್ತು, ಸಪ್ರೇಟ್ ಮಾಡಿದ್ದೀನಿ. ಲವಂಗ, ಇದು ಜಾಪತ್ರೆ, ಇದು ಕಲ್ಲುವ ಸ್ಟಾರು, ಇದು ಏಲಕ್ಕಿ ಅಂತೆ, ಇದು ಮಾಮೂಲಿ ಏಲಕ್ಕಿ, ಚಕ್ಕೆ. ಇದಿಷ್ಟು ಒಗ್ಗರಣೆಗೆ ಬೇಕು. ಮಟನ್ ಬಿರಿಯಾನಿ ಮಾಡ್ತಾ ಇರೋದಕ್ಕೆ ಒಗ್ಗರಣೆಗೆ ಇದಿಷ್ಟು ಬೇಕು. ಇದಾದ್ಮೇಲೆ ಇದು ರುಬ್ಬಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಒಂದಿಡಿ, 1 kg ಒಂದಿಡಿ, ಇದು ಅಷ್ಟೇ ಒಂದೊಂದು ಇಡಿ. ಪುದೀನ, ಕೊತ್ತಂಬರಿ, ಇದು ಎರಡು ಎರಡು ಅರ್ಧ ಮುಷ್ಟಿಯಷ್ಟು ಎರಡು ಇಡಿ. ಧನಿಯಾ ಬೀಜ ಮಿಕ್ಸು, ಚಕ್ಕೆ ಇದೆಲ್ಲ ಐತೆ, ಏಲಕ್ಕಿ, ಕಲ್ಲುವ, ಇದು ಲವಂಗ ಒಂದು ಹಾಕಿಲ್ಲ ರುಬ್ಬಕ್ಕೆ. ಇದಿಷ್ಟು ರುಬ್ಬಕ್ಕೆ ಹಾಕೊಬೇಕು. ಮೊದಲಿಗೆ ಇಲ್ಲಿ ಬಾಣಲಿನ ಬಿಸಿಗಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇಲ್ಲಿ ಮಟನ್ ಬೇಯಿಸ್ಕೊತಾ ಇದ್ದೀನಿ ಕುಕ್ಕರಲ್ಲಿ. ಮಟನ್ಗೆ ಎಷ್ಟು ಬೇಕೋ ನೀರು ನೋಡಿಕೊಂಡು ಅಳತೆಲಿ ಸ್ವಲ್ಪ ಅದು ಮುಳುಗೋ ಅಷ್ಟು ನೀರು ಹಾಕೊಳ್ಳೋಣ. ನೀರು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಒಂದು ಸ್ವಲ್ಪ 1 ಸ್ಪೂನ್ ಅಷ್ಟು ಹಾಕ್ಕೊಳ್ಳೋಣ. ಮತ್ತು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕೋಬೇಕು. ಒಂಚೂರು ಅರಿಶಿನ ಹಾಕೊತಾ ಇದ್ದೀನಿ, ಯಾಕೆಂದರೆ ಅದರಲ್ಲಿರೋ ಬ್ಯಾಕ್ಟೀರಿಯಾಸ್ ಸ್ವಲ್ಪ ಏನಾದರೂ ಇದ್ದರೆ ಅದು ಹೋಗ್ಲಿ ಅಂತ ಅರಿಶಿನದಿಂದ. ಒಂದು ಇದಕ್ಕೆ ನೀರು, ಮಟನ್ ಬಿರಿಯಾನಿ ಟೋಟಲ್ ಎಷ್ಟು ನೀರು ಬೇಕು, ನಾನಿಲ್ಲಿ 1 ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ಮಟನ್ ಬೇಯಕ್ಕೆ ಸ್ವಲ್ಪ ಹಾಕಿದ್ದೀನಿ, ಇನ್ನು ಸ್ವಲ್ಪ ಬಿಸಿಗಿಟ್ಟಿದ್ದೀನಿ. ಎರಡು ಟೋಟಲ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ 1 kg ಅಕ್ಕಿಗೆ ಅಡುಗೆ ಮಟನ್ ಬಿರಿಯಾನಿ ಮಾಡ್ತಾ ಇರೋದು. ಇಲ್ಲಿ ಮಟನ್ 2 ವಿಜಿಲ್ ಬಂದಿದೆ, ಬಾಣಲಿ ಬಿಸಿಯಾಗಿದೆ. ಅದಕ್ಕೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. 1 kgಗೆ ಒಂದು ಇಡಿಯಷ್ಟು ಹಸಿರು ಮೆಣಸಿನ್ಕಾಯಿ ಹಾಕಬೇಕು. ಒಂದು ಇಡಿ ಅಂದರೆ ಒಂದು 15 ಮೆಣಸಿನ್ಕಾಯಿ ಹಾಕಬೇಕು 1 kgಗೆ. ಸ್ವಲ್ಪ ಬೆಳ್ಳುಳ್ಳಿ ಹಾಕೋಣ. ಅದರಲ್ಲಿ ಬೆಳ್ಳುಳ್ಳಿಗಿಂತ ಸ್ವಲ್ಪ ಕಡಿಮೆ ಶುಂಠಿ ಹಾಕೋಬೇಕು. ಇದನ್ನು ಸ್ವಲ್ಪ ಹಿಂಗೆ ಬಿಸಿ ಮಾಡ್ಕೊಳ್ಳೋಣ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ, ಹಸಿ ಸ್ಮೆಲ್ ಹೋಗ್ಬೇಕದು. ಆಮೇಲೆ ಈರುಳ್ಳಿ ಹಾಕೋಣ. 1 kg mutton biryani ಮಾಡ್ತಾ ಇದ್ದೀನಲ್ಲ ಅಕ್ಕಿ, ಅದಕ್ಕೆ ಒಂದು ಇಡಿಯಷ್ಟು, ಒಂದು ಇಡಿ ಒಂದು ಸ್ವಲ್ಪ ಹಾಕಬೇಕು. ಒಂದು ಇಡಿಯಷ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ.
ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಹಿಡಿಯಷ್ಟು ಪುದೀನ ಸೊಪ್ಪು ಹಾಕ್ತಾ ಇದ್ದೀನಿ. ಇದಿಷ್ಟು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ. ನೆಕ್ಸ್ಟು ಅದಕ್ಕೆ ಎತ್ತಿಟ್ಟಿದ್ದಂಥ ಒಗ್ಗರಣೆಗೆ ಏನೇನು ಹಾಕ್ತೀವೋ ಅದೆಲ್ಲ ಸ್ವಲ್ಪ ಸ್ವಲ್ಪ ಎತ್ತಿಕ್ಕೋಬೇಕು. ಅದ್ರ ಜೊತೆಗೆ ಒಂದು ಅರ್ಧ ಹಾಫ್ ಹಾಫ್ ಮುಷ್ಟಿಯಷ್ಟು 2 ಇಡೀ ಧನಿಯಾ ಬೀಜ ಸೇರಿಸ್ಕೊಂಡಿದ್ದೀನಿ. ಈಗ ಅದನ್ನೆಲ್ಲ ಸ್ವಲ್ಪ ಆರಿದ್ಮೇಲೆ ಗ್ರೈಂಡ್ ಮಾಡ್ಕೊಳ್ಳೋಣ. ನುಣ್ಣಗಾಗಬೇಕು ಅದು ಪೇಸ್ಟು, ಮಸಾಲೆ ಎಲ್ಲ ನುಣ್ಣಗಾಗಬೇಕು. ಇಲ್ಲಿ ಎಣ್ಣೆ ಕುಕ್ಕರ್ಗೆ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಏನೇನು ಅದಕ್ಕೆ ಒಗ್ಗರಣೆ ಹಾಕಬೇಕು, ಕಸ್ತೂರಿ ಮೇಥಿ, ಪಲಾವ್ ಎಲೆ, ಸ್ಟಾರ್ಸ್ ಅದೆಲ್ಲನೂ ಇದ್ರೊಳಗಡೆ ಹಾಕ್ತಾ ಇದ್ದೀನಿ. ನಾನು ಸಪ್ರೇಟ್ ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ನಲ್ಲ ಒಗ್ಗರಣೆ ಹಾಕೋಕ್ಕೆ, ಅದಕ್ಕೆ ಒಂದು 2 ಹಿಡಿಯಷ್ಟು ಕೈಯಲ್ಲಿ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ, ಚೆನ್ನಾಗಿ ಫ್ರೈ ಆಗಬೇಕು ಸ್ವಲ್ಪ ಈರುಳ್ಳಿ ಬಿರಿಯಾನಿಗೆ. ಈರುಳ್ಳಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಟೊಮೆಟೊ ಹಾಕ್ತಾ ಇದ್ದೀನಿ. 1-2 ಅಷ್ಟೇ ಟೊಮೆಟೊ ಹಾಕೋದು, ಜಾಸ್ತಿ ಏನು ಹಾಕೋದಿಲ್ಲ. ಅದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಮಸಾಲೆ ರುಬ್ಬಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಅದು ಹಾಕ್ಬಿಟ್ಟು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದು ಮಾಡ್ಕೊಬೇಕು. ಹಸಿ ವಾಸನೆ ಹೋದ್ಮೇಲೆ ಮಿಕ್ಸಿ ಬಟ್ಲದೆಲ್ಲ ನೀರು ತೊಳೆದ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ. ತೊಳೆದಾದ್ಮೇಲೆ ಮಟನ್ ಇಲ್ಲಿ ಕರೆಕ್ಟಾಗಿ 2 ವಿಷಲ್ಗೆ ಬೆಂದಿದೆ. ಆ ಮಟನ್ನ ಈ ಕುದಿಸ್ಬೇಕು. ನೀರು ಕುದಿಬೇಕಾದ್ರೆ, ಮಸಾಲೆ ನೀರು ಕುದಿಬೇಕಾದ್ರೆ ಇದನ್ನ ಅದ್ರೊಳಗಡೆ ಹಾಕೋಬೇಕು. ಇದನ್ನ ಹಾಕಿದ್ಮೇಲೆ ಒಂದು ಮಳ್ಳು ಮಳ್ಳಿಸ್ಕೊಳ್ಳೋಣ. ಅದು ಮಳ್ತಾ ಇರ್ಬೇಕಾದ್ರೆ ಅಕ್ಕಿ ತೊಳ್ದು ಸ್ವಲ್ಪ ಹೊತ್ತು ಇಟ್ಬಿಟ್ಟಿದ್ದೆ ಮುಂಚೆನೆ, ಪ್ರಿಪ್ರೇಷನ್ ಮುಂಚೆನೆ. ಅದನ್ನ ಈಗ ಈ ಕುದಿಯೋ ನೀರಿಗೆ, ಮಸಾಲೆದು ಕುದಿಯೋ ನೀರಿಗೆ ಹಾಕ್ತಾ ಇದ್ದೀನಿ. ಅದಾದ್ಮೇಲೆ ನೀರು ಎಷ್ಟು ಎತ್ತಿಟ್ಕೊಂಡಿದ್ನೋ ಅಷ್ಟು ಹಾಕ್ಬಿಟ್ಟು ಅದು ಕುದಿಯೋ ಟೈಮಲ್ಲಿ ಒಂದು ಹಾಫ್ ನಿಂಬೆಹಣ್ಣು ಹಾಕೊತಾ ಇದ್ದೀನಿ. ನಿಂಬೆಹಣ್ಣು ಹಿಂಡ್ಕೊಂಡ್ಬಿಟ್ಟು ಪುದೀನ ಕೊತ್ತಂಬರಿ ಕಟ್ ಮಾಡಿರೋದು ಹಾಕ್ಕೊಂಡು ಚೆನ್ನಾಗಿ ತಿರ್ಗಿಸ್ಬಿಟ್ಟು ಈಗ ಉಪ್ಪು ನೋಡ್ಕೊಂಡು ಉಪ್ಪು ಹಾಕೊಂಬಿಡಿ. ನಾನು ಕಬ್ಬಣದ ಚಾಕುನ ಬಿಸಿಗೆ ಇಟ್ಟಿದ್ದೆ ಮುಂಚೆನೆ, ಅದನ್ನ ಸ್ವಲ್ಪ ಹೆಜ್ಜುತ್ತಾ ಇದ್ದೀವಿ. ನಮ್ಮ ಮನೇಲಿ ಇದೊಂದಿದೆ ನಾನ್ ವೆಜ್ಗೆ ಚಾಕು ಹೆಜ್ಜೋದು. ನಿಮ್ಮ ಮನೇಲೂ ಇದ್ರೆ ಕಮೆಂಟ್ ಮಾಡಿ. 1 ವಿಜಿಲ್ ಆಯಿತು.
ಹಾಯ್ ಫ್ರೆಂಡ್ಸ್, ಇವಾಗ ನಮ್ಮ ಅಕ್ಕ ಎಲ್ಲರಿಗೋಸ್ಕರ ಬಿರಿಯಾನಿ ಮಾಡಿದ್ರು. ಟೇಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಏನಾಯ್ತು ಗೊತ್ತಾ, ಇವತ್ತು 2023 ಲಾಸ್ಟ್ ವ್ಲಾಗು ಅಪ್ಲೋಡ್ ಮಾಡಲೇಬೇಕು ಅಂತ ನೋಡಿದ್ರೆ ಇಂಟರ್ನೆಟ್ ಇರಲಿಲ್ಲ. ಮತ್ತು ನಮ್ಮ ಮನೆ ಹತ್ರ ಒಬ್ರು ನೈಬರ್ ಇದ್ದಾರೆ, ಅವ್ರ ಹತ್ರ ಹೋಗಿ ಅವ್ರ ಮನೆ ವೈಫೈಯಲ್ಲಿ 3 ಅವರ್ ವೆಯ್ಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿ ಈಗ ಸದ್ಯ ಈಗ ಒಂದು 5 ನಿಮಿಷದ ಮುಂಚೆಗೆ ಲೈವ್ ಹೋಗ್ಬಿಟ್ಟು ಹೊಟ್ಟೆ ಹಸಿದಾಯಿತು, ಬಿರಿಯಾನಿ ತಿನ್ನೋಣ ಅಂತ ಬಂದೆ. ನಮ್ಮ ಅಕ್ಕ ಮಾಡಿರೋ ಬಿರಿಯಾನಿ ಏನು ಗೊತ್ತಾ, ನಾನು ನಿಮ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಮಾಡ್ತೀವಿ, ಮಾಡಲ್ಲ ಅಂತಲ್ಲ, ಆದರೆ ನಾವು ಅಡುಗೆ ಮಾಡೋಷ್ಟರಲ್ಲಿ ನಮಗೆ ಆ ಟೇಸ್ಟ್ ಇದು ಹೊರಟೋಗ್ಬಿಟ್ಟಿರುತ್ತೆ. ಯಾರಾದರೂ ಬೇರೆಯವ್ರು ಮಾಡ್ಕೊಟ್ಟ ತಕ್ಷಣ ಮತ್ತೆ ಒಂಥರ ಒಂದು ಇದು ಬಾಯಲ್ಲಿ ನೀರು ಬರುತ್ತೆ ಅಂತಾರಲ್ಲ, ಹಾಗೆ ಅನಿಸ್ತಾ ಇರುತ್ತೆ. ಸೊ ಇವಾಗ ಟೇಸ್ಟ್ ಮಾಡೋಣ ಬನ್ನಿ, ಹೆಂಗಿದೆ ಅಂತ ನಾನು ಹೇಳ್ತೀನಿ. ಈ ರೆಸಿಪಿಯನ್ನು ಲಾಸ್ಟ್ ಟೈಮ್ ಒಂದ್ಸರಿ ನನ್ನ ವ್ಲಾಗಲ್ಲಿ ಹಾಕಿದ್ದೆ, ಆಗ ನೀವು ಕೇಳಿದ್ರಿ ಡೀಟೇಲ್ ಆಗಿ ಹಾಕಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಮ್ಮ ಅಕ್ಕ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ಮಾಡಿದ್ರು. ರೆಸಿಪಿ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ, ಮಾಡ್ದಲೇ ಇರೋರು.
ಟೇಸ್ಟ್ ಮಾಡೋಣ ಅಕ್ಕ? ಟೇಸ್ಟ್ ಮಾಡ್ಲಾ? ಸೊ ಈ ಸರಿ ಮೆಷರ್ಮೆಂಟ್ ಎಲ್ಲ ಕರೆಕ್ಟಾಗಿ ಹೇಳಿದ್ದಾರೆ. ಟ್ರೈ ಮಾಡಿ ನೀವು. ಆಮೇಲೆ ನಮ್ಮ ಅಕ್ಕಂಗೆ ಹೇಳಿ ಹೆಂಗೆ ಬಂತು ಅಂತ. ಇನ್ನೂ ಒಳ್ಳೊಳ್ಳೆ ರೆಸಿಪೀಸ್ನ ಅಪ್ಲೋಡ್ ಮಾಡ್ತಾರೆ.